Hi everyone, ಇವತ್ತು ನಾನು nimge ತುಂಬ ಸಿಂಪಲ್ ಮತ್ತು super tasty aloo puri recipe ತೋರಿಸ್ತಿದ್ದೀನಿ. ಫಸ್ಟ್ ಹಿಟ್ಟು ಕಲಸೋಕೆ ನಾನು ಇಲ್ಲಿ ಮೂರು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮೆಷರ್ಮೆಂಟ್ ಅಂತಂದರೆ ಅರ್ಧ ಬಟ್ಲಷ್ಟು ರವೆ ತೊಗೊಂಡಿದ್ದೀನಿ. ರವೆಯಿಂದ ಇದು ಪೂರಿ crispy ಆ್ಯಂಡ್ ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಅಜ್ವೈನ್ ಹಾಕ್ತಿದ್ದೀನಿ. ಅಜ್ವೈನ್ ನಿಮ್ಮ ಟೇಸ್ಟ್ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಅದಾಗಿದ್ಮೇಲೆ ಮೊಯಿನ್ ಮಾಡೋಕ್ಕಂತ ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. One to two one or two table ಸ್ಪೂನಷ್ಟು ಎಣ್ಣೆ ಹಾಕಿ ಫಸ್ಟ್ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ನೀರು ಹಾಕಿ ಗಟ್ಟಿ ಹಿಟ್ಟು ಆಗೋವರೆಗೂ ಇದು ಕಲಸಬೇಕು. ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು. ಇಲ್ಲಿ ನೋಡ್ತಿರ್ಬೋದು ಹಿಟ್ಟು ರೆಡಿಯಾಗಿದೆ. ಮೀನ್ ವೈಲ್ ಇಲ್ಲಿ ನಾನು ಪಲ್ಯಕ್ಕೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೀನಿ. ಇಲ್ಲಿ ಒನ್ ಅನಿಯನ್ಸ್ ತೊಗೊಂಡೆ, ಹಾಗೆ two to three small tomato ತೊಗೊಂಡು ಅದು ಪೇಸ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಡೈರೆಕ್ಟ್ ಹಸಿದೆ ಟೊಮ್ಯಾಟೊ ತೊಗೊಂಡು ಪೇಸ್ಟ್ ಮಾಡಿದ್ದೀನಿ. ಒಂದು ಉಳ್ಳಾಗಡ್ಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಫಸ್ಟೇ ಆಲೂ ಬಾಯ್ಲ್ ಮಾಡಿದ್ದೆ ನಾನಿಲ್ಲಿ. ತ್ರೀ ಲಾರ್ಜ್ ಪೊಟ್ಯಾಟೋಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೋಬೇಕು. ಎಲ್ಲ ಬಾಯ್ಲ್ ಆಗಿದ್ಮೇಲೆ ಅದ್ರದ್ದೆಲ್ಲ ಪೀಲ್ ರಿಮೂವ್ ಮಾಡಿ ಎಲ್ಲ ರೆಡಿ ಆಗಿದ್ಮೇಲೆ ಫಸ್ಟೇ ಒಂದು ಕಡಾಯಲ್ಲಿ ಎಣ್ಣೆ ತೊಗೊಳ್ಳಿ. Two to three table spoon ಎಣ್ಣೆ ತೊಗೊಂಡು ಅದಕ್ಕೆ ಜೀರಿಗೆ ಹಾಕಿ, ಜೀರಿಗೆ ಫ್ರೈ ಆಗಿದ್ಮೇಲೆ ಒನ್ ಸ್ಮಾಲ್ ಆಗಿ ಕಟ್ ಮಾಡಿದ ಅನಿಯನ್ಸ್ ಹಾಕಿ ಅದು ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಇಲ್ಲಿ ನೋಡ್ತಿರ್ಬೋದು ಅನಿಯನ್ಸ್ ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನಿಲ್ಲಿ ಟೊಮ್ಯಾಟೊ ಪ್ಯೂರಿ ಪೇಸ್ಟ್ ಹಾಕ್ತಿದ್ದೀನಿ. ಇಲ್ಲಿ ನಾನು ತ್ರೀ ಸ್ಮಾಲ್ ಟ ಸೈಜ್ ಟೊಮ್ಯಾಟೋಸ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಟೊಮ್ಯಾಟೊ ಎಲ್ಲ ಎಲ್ಲ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ, ಹಸಿ ವಾಸನೆ ಹೋಗಿದ ಮೇಲೆ ಇದಕ್ಕೆ ಎಲ್ಲ ಮಸಾಲ ಮಿಕ್ಸ್ ಮಾಡೋಣ. ಇದಕ್ಕೇನಿಲ್ಲ, ಎಲ್ಲ ಮಸಾಲ ಒನ್ ಒನ್ ಸ್ಪೂನ್ ಹಾಕಬೇಕು. ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಉಪ್ಪು, ಅರಿಶಿನ, ಸ್ವಲ್ಪ ಚಾಟ್ ಮಸಾಲ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಹಾಗೆ ಇದಕ್ಕೆ ಕಸ್ತೂರಿ ಮೇಥಿ ಕೂಡ ಹಾಕಿದ್ದೀನಿ. ಎಲ್ಲ ಮಸಾಲದಲ್ಲಿ ಇದು ಫ್ರೈ ಆಗಬೇಕು. ಎಣ್ಣೆ ಬಿಡು ಬಿಡುವರೆಗೂ ನಾವು ಫ್ರೈ ಮಾಡಬೇಕಿದು. ಸ್ವಲ್ಪ ಫ್ರೈ ಮಾಡುವಾಗ ಬೇಕಿದ್ದರೆ ಸ್ವಲ್ಪ ನೀರು ಹಾಕಿ, ನಾನೇನು ಹಾಕಿಲ್ಲ. ಎಲ್ಲ ಎಣ್ಣೆ ಬಿಟ್ಟಿದ ಮೇಲೆ ಇದಕ್ಕೆ ನಾವೇನು ಬಾಯ್ಲ್ಡ್ ಆಲೂಸ್ ಇದಾವೆ ಅದು ಸ್ಮ್ಯಾಶ್ ಮಾಡಬಾರ್ದು, ಹಾಗೆ ಕೈಯಿಂದ ಸ್ವಲ್ಪ ಒತ್ತಿ ಹಾಕಿ. ಇದರಿಂದ ಟೇಸ್ಟ್ ಟೇಸ್ಟ್ ತುಂಬಾ ಡಿಫ್ರೆಂಟ್ ಆ್ಯಂಡ್ ಟೇಸ್ಟಿ ಆಗಿರುತ್ತೆ. ಭಂಡಾರ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೆ ಅದೇ ಥರ ಇದು ರೆಸಿಪಿ ಇದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಎಲ್ಲ ಆಲೂನ ಸ್ಮ್ಯಾಶ್ ಮಾಡಿ ಸ್ವಲ್ಪ ಸ್ವಲ್ಪ ಚಂಕ್ಸ್ ಹಾಗೆ ಇಟ್ಟಿದ್ದೀನಿ ನೋಡಿ. ಫಸ್ಟ್ ಹಾಗೆ ಮಸಾಲ ಒಳಗೆ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾಗಿದ್ಮೇಲೆ ನಮ್ಗೆ ಅಡ್ಜಸ್ಟ್ ಮಾಡಬೇಕು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿ. ನಾನಿಲ್ಲಿ ಸ್ವಲ್ಪ ತಿಕ್ಕೆ ಇಡ್ತೀನಿ, ಜಾಸ್ತಿ ತಿಕ್ಕಿಡಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸ್ವಲ್ಪ ಆರಿದ ಮೇಲೆ ಇದು ಮತ್ತೆ ಇನ್ನೂ ಗಟ್ಟಿ ಆಗುತ್ತೆ. ಸೊ ಸ್ವಲ್ಪನೇ ನೀರು ಜಾಸ್ತಿನೇ ಇರಲಿ, ಅದೇನು ಪ್ರಾಬ್ಲಮ್ ಆಗಲ್ಲ. ನೀರು ಹಾಕಿದ ಮೇಲೆ ಇದು ಬಾಯ್ಲ್ ಆಗೋ
ಒಂದು ಕುದಿ ಬರುವವರೆಗೂ ವೇಟ್ ಮಾಡೋಣ.
ಆ್ಯಂಡ್ ನೋಡ್ತಿರ್ಬೋದು ಇದು ಕಲರ್ ಎಷ್ಟು ಟೇಸ್ಟಿ ಆ್ಯಂಡ್ ಸೂಪರ್ ಆಗಿ ಕಾಣಿಸ್ತಿದೆ ಅಂತ ನೋಡಿ. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ನೀರು ಅಡ್ಜಸ್ಟ್ ಮಾಡ್ತಿದ್ದೀನಿ, ಸ್ವಲ್ಪ ನಂಗೆ ತಿಳಿಬೇಕಂತ. ಮೀನ್ ವೈಲ್ ಇಲ್ಲಿ ನಾವು ಪೂರಿ ಹಿಟ್ಟು ಏನು ಕಲಸಿದ್ವಿ ಅದರಿಂದ ಪೂರಿ ಮಾಡೋಣ ಬನ್ನಿ. ನೋಡಿ, ನಂದು ಶೇಪ್ಸ್ ಸಣ್ಣ ಸಣ್ಣ ಶೇಪ್ಸ್ ಮಾಡತ್ತೀನಿ ನಾನು ಇಲ್ಲಿ. ಪೂರಿ ಪೂರಿನ ಫಸ್ಟ್ ಹಿಟ್ಟು ಹಚ್ಚಿ ನಾನು ಮಾಡ್ತಿದ್ದೀನಿ. ಬೇಕಿದ್ದರೆ ನೀವು ಎಣ್ಣೆ ಕೂಡ ಹಚ್ಚಿ ಮಾಡ್ಬೋದು. ನನಗೆ ಹಿಟ್ಟು ಹಚ್ಚಿ ಕಂಫರ್ಟೇಬಲ್ ಇರುತ್ತೆ, ಸೊ ಹಿಟ್ಟು ಹಚ್ಚಿ ಮಾಡ್ತಿದ್ದೀನಿ. ಎಲ್ಲ ಪೂರಿನೂ ಫಸ್ಟ್ ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ಇಲ್ಲಿ ನಾಲ್ಕು ನಾನು ಪೂರಿ ರೆಡಿ ಮಾಡಿದ್ದೀನಿ. ಫಸ್ಟ್ ಇಲ್ಲಿ ಎಣ್ಣೆ ಬಿಸಿ ಮಾಡಿ ಅದ್ರ ಮೇಲೆ ಒಂದಾಗಿದ್ಮೇಲೆ ಒಂದು ಪೂರಿ ನಾನು.
ಎಲ್ಲ ಪೂರಿನೂ ಫ್ರೈ ಆಗಿದ ಮೇಲೆ ಸಿಗೋಣ. ನೋಡ್ತಿರ್ಬೋದು ನಮ್ಮ ಪೂರಿ ಎಷ್ಟು ಸೂಪರ್ crispy ಆ್ಯಂಡ್ ಆಯಿಲ್ ಕಮ್ಮಿ ತೊಗೊಳುತ್ತೆ. ಈ ಥರ ಮಾಡಿದರೆ ನೀವು ಇದಕ್ಕೆ ರವೆ ಹಾಕಿದರೆ ಆಯಿಲ್ ಕಮ್ಮಿ ಹಿಡಿಯುತ್ತೆ. ಇಲ್ಲಿ ನೋಡ್ತಿರ್ಬೋದು ನಮ್ಮದು ಎಷ್ಟು ಉಬ್ಬಿದ ಪೂರಿ ರೆಡಿಯಾಗಿದೆ. ಇಲ್ಲಿ ಇನ್ನೊಂದು ಪೂರಿ ಮಾಡಿ ತೋರಿಸ್ತಿದ್ದೀನಿ. ಎಲ್ಲ ಪೂರಿನೂ ನಮ್ದು ಹಿಂಗೆ ಉಬ್ಬಿ ಬಂದಿದೆ. ಮೀ ಸಬ್ಜಿ ಏನಿದೆ ಇದಕ್ಕೆ ನಾನು ಲಾಸ್ಟ್ ಫೈನಲ್ ಆಗಿ ಕೊರಿಯಾಂಡರ್ ಕೊತ್ತಂಬರಿ ಹಾಕ್ತಿದ್ದೀನಿ. ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ ಸೀಳಿ ಹಾಕ್ತಿದ್ದೀನಿ ಆ್ಯಂಡ್ ಗ್ಯಾಸ್ ಆಫ್ ಮಾಡಿದ್ದೀನಿ. ನಿಮ್ಗೆ ಲಾಸ್ಟಲ್ಲಿ ಬೇಕಿದ್ದರೆ ಗರಂ ಮಸಾಲ ಹಾಕಿ, ನಾನು ಹಾಕಿಲ್ಲ. ಸ್ವಲ್ಪ ಚಾಟ್ ಮಸಾಲ ಹಾಕಿ, ಅದರಿಂದನೂ ಚಟ್ಪಟ ಟೇಸ್ಟ್ ಬರುತ್ತೆ. ನಮ್ಮ ಫೈನಲ್ ಆಗಿ ಆ್ಯಂಡ್ ಫೈನಲ್ ಆಗಿ ಪ್ಲೇಟಿಂಗ್ ಮಾಡ್ತಿದ್ದೀನಿ ಪೂರಿ ಸಬ್ಜಿ ವಿತ್ ಅನಿಯನ್ ಸ್ಯಾಲೆಡ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ವೀಕೆಂಡ್ ಮಾರ್ನಿಂಗ್ಸ್ಗೆ ಪರ್ಫೆಕ್ಟ್ ಬ್ರೇಕ್ಫಾಸ್ಟ್ ಇದು. Thank you.